ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅನೇಕ ಜನ್ಮ ಸಂಪ್ರಾಪ್ತ ಕರ್ಮ ಬಂಧ ವಿದಾಯಿನೇ ಆತ್ಮಜ್ಞಾನ ಪ್ರದಾನೇನ ತಸ್ಮೈ ಶ್ರೀ ಗುರವೇ ನಮಃ. ಮನ್ನಾಥ ಶ್ರೀ ಜಗನ್ನಾಥ ಮದ್ಗುರು ಶ್ರೀ ಜಗದ್ಗುರು ಮಮಾತ್ಮಾ ಸರ್ವಭೂತಾತ್ಮ ತಸ್ಮೈ ಶ್ರೀ ಗುರವೇ ನಮಃ. ಬ್ರಹ್ಮಾನಂದ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತ.
ಎಡಗೈ ಮೇಲೆತ್ತಿ ನೀವು ಬಲಗೈ ಲಾಕ್ ಮಾಡ್ಲಿಕ್ಕೆ ಪ್ರಯತ್ನಿಸಿ. ಎರಡು ಕೈ ಹಿಂದೆ, ಒಂದ್ ಸೈಡ್ ಲಾಕ್ ಆದ್ರೆ ಎರಡನೇ ಸೈಡ್ ಪ್ರಯತ್ನಿಸಿ. ಮಾತಾಡಬಾರ್ದು. ಮತ್ತೆ ನಿಧಾನವಾಗಿ ಕೈಯನ್ನು ಮುಂದೆ ಚಾಚುತ್ತಾ ಮೊದಲ ಸ್ಥಿತಿಗೆ ಬನ್ನಿ. ಎಲ್ಲರೂ ಮೊಣಕಾಲ ಮೇಲೆ ನಿಂತ್ಕೊಳ್ಳಿಕ್ ಪ್ರಯತ್ನಿಸಿ.
ನಂಗೆ ಕಾಲು ಭಾಳ ಆಗತ್ತಾವ.
ಪೃಷ್ಠ ಆಸನ ಇದು. ನಿಮ್ಮ ಬಲಗೈಯಿಂದ ಬಲಗಾಲನ್ನ ಹಿಡಿದುಕೊಳ್ಳಿ,
ಎತ್ತತ್ತ.
ಎಡಗೈಯಿಂದ ಎಡಗೈ ಎಡಗಾಲನ್ನ ಹಿಡ್ಕೊಳ್ಳಿ. ಹಿಂದೆ ಬಾಗಿ ಸಾಧ್ಯವಾದಷ್ಟು. ಅಮ್ಮ ಮಾತಾಡಬಾರ್ದಮ್ಮ.
ಶ್ವಾಸಗಳನ್ನು ಬಿಡಿ.
ಊರಿಗೆ ಮುಟ್ಟಿಸ್ತಿದ್ನಿಲ್ಲ ಯಾಕೋ ಮಾಡಿ.
ಮೊಣಕಾಲು ಇಟ್ಕೊಳ್ಳಿ.
ಎಲ್ಲರೂ ಮೊಣಕಾಲ ಮೇಲೆ ನಿಂತ್ಕೊಳ್ಳಿ.
ಅರ್ಧ ಉತ್ಥಾನ ಪಾದಾಸನ.
ಅರ್ಧ ಉತ್ಥಾನ ಪಾದಾಸನ.
ಎರಡು ಕೈಗಳು ಸೊಂಟಕ್ಕಿಟ್ಕೊಳ್ಳಿ.
ಎರಡು ಕೈಗಳು ನಿಮ್ಮ ಸೊಂಟಕ್ಕೆ ಬೆನ್ನ ಹಿಂದ್ಗಡೆ ಇಟ್ಕೊಳ್ಳಿ.
ಹಿಂದೆ ಬಾಗಿ.
ಹಿಂದೆ ಬಾಗಿ. ಮತ್ತೆ ಮೊದಲನೇ ಸ್ಥಿತಿಗೆ ವಜ್ರಾಸನ. ಬರ್ರಿ.
ಪದ್ಮಾಸನ ಇಟ್ಕೊಳ್ಳಿ.
ಪದ್ಮಾಸನ ಇಟ್ಕೊಳ್ಳಿ ಎಲ್ಲರೂ.
ನೇರವಾಗಿರಲಿ, ಪ್ರಾಣಾಯಾಮ ಮಾಡೋಣ.
ಕತ್ತು ಬೆನ್ನು ನಿಮ್ ನೇರವಾಗಿರಲಿ.
ದೀರ್ಘ ಉಸಿರು
ದೀರ್ಘ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ.
ಬಿಡಿ.
ಉಸಿರು ಬಿಡಿ ನಿಧಾನವಾಗಿ.
ನೇರವಾಗಿರ್ಲಿ.
ನಿಮ್ಮ ಕತ್ತು ಬೆನ್ನು ನೇರವಾಗಿರಲಿ.
ಕಣ್ಣು ಮುಚ್ಚಿರಿ.
ಕಣ್ಣು ಮುಚ್ಚಿರಿ.
ಹಣೆಯ ಮಧ್ಯದಲ್ಲಿ ಗಮನಿಸಿ.
ನಿಮ್ಮ ಹಣೆಯ ಮಧ್ಯದಲ್ಲಿ ಗಮನಿಸಿ.
ಕೈ ಮೇಲೆತ್ತಿದಾಗ ಉಸಿರು ತಗೋಬೇಕು, ಕೈ ಕೆಳಗಿಳಿಸಿದಾಗ ಉಸಿರು ಬಿಡಬೇಕು.
ಕೈ ಮೇಲೆತ್ತಿದಾಗ ಉಸಿರು ತೆಗೆದುಕೊಳ್ಳಬೇಕು, ಕೈ ಕೆಳಗಿಳಿಸಿದಾಗ ಉಸಿರನ್ನು ಕೆಳಗೆ ಬಿಡಬೇಕು.
ಎಲ್ಲರೂ ಒಟ್ಟಿಗೆ ಮೇಲೆತ್ತಿ.
ಎಲ್ಲರೂ ಒಟ್ಟಿಗೆ ಮೇಲೆತ್ತಿ, ಒಟ್ಟಿಗೆ ಕೆಳಗೆ ಕೈ ಬಿಡಿ.
ಚಂದ್ರನಾಡಿ ಪ್ರಾಣಾಯಾಮ.
ಚಂದ್ರನಾಡಿ ಪ್ರಾಣಾಯಾಮ ಇದು.
ದೀರ್ಘ ಉಸಿರನ್ನು ತೆಗೆದುಕೊಂಡು ಬಿಡಿ.
ಮಾಡೋದ್ರಿಂದ ನಿಮಗೆ ಗೊತ್ತಾಗಲ್ಲ ಅಂದ್ರೆ ಎಡಗೈ ನಿಮ್ಮ ಹೊಟ್ಟೆ ಮೇಲೆ ಇಟ್ಕೊಳ್ಳಿ, ಬಲಗೈ ಮೂಗಿನ ಹತ್ರ ಇಟ್ಕೊಳ್ಳಿ. ನೀವು ಉಸಿರು ಹೊರಗೆ ಹಾಕೋದು ನಿಮಗೆ ಗೊತ್ತಾಗುತ್ತೆ. ಇದು ಇಲ್ಲಿಂದ ಉಸಿರು ಇಲ್ಲಿ ಹೊರಗೆ ಬರ್ಬೇಕು.
ನಿಮ್ಮ ಹೊಟ್ಟೆಯಿಂದ ಏನಪ್ಪಾ ಅಂತಂದ್ರೆ ಹಸುರು ಉಸಿರು ಹೊರ ಬರ್ಬೇಕು.
ಎಡಗೈ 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 ಹೊಟ್ಟೆ ಮೇಲೆ, ಬಲಗೈ ಮೂಗಿನ ಹತ್ರ ಇಟ್ಕೊಂಡು ಉಸಿರಷ್ಟೇ ಹೊರಗೆ ಹಾಕ್ಬೇಕು, ಒಳಗ್ ತಗೋಬಾರ್ದು.
ಎಡಗೈ ಎಡಗೈ ಹೊಟ್ಟೆ ಇರಬೇಕು, ಬಲಗೈ ಏನಪ್ಪಾ ಅಂದ್ರೆ ಮೂಗಿನ ಹತ್ರ ಇರಬೇಕು. ನಿಮ್ಮ ಉಸಿರು ಹೊರ ಬಂದು ಫೀಲ್ ಆಗ್ಬೇಕು ನಿಮಗೆ.
ನಿಮಗೆ ಕೈ ಇಟ್ಟಿರ್ತೀರಲ್ಲ, ಉಸಿರು ಹೊರಗಡೆ ಹೋಗುತ್ತೆ ಅನ್ನೋದು ನಿಮಗೆ ಫೀಲ್ ಆಗುತ್ತೆ, ಅವಾಗ ಗೊತ್ತಾಗುತ್ತೆ.
ಹಾ,
ನಿಮಗೆ ರೂಢಿ ಆದ್ಮೇಲೆ ಹಾಗೆ ಮಾಡ್ಬೋದು.
ಮಾಡ್ತಾ ಕೆಳಗಡೆ. ಹಾ, ಹಂಗಲ್ಲ, ಕಾಲು ಹಿಂಗ್ ಬರ್ಬೇಕು, ಕಾಲು ಈ ಥರ ಬರ್ಬೇಕು, ಕಾಲು ಹಿಂಗೆ ಹಿಂಗೆ ಓಪನ್ ಮಾಡು, ಕಾಲು ಓಪನ್ ಮಾಡ್ಕ.
ಎಲ್ಲರೂ ಮಾಡ್ಬೇಕು, ದಯಮಾಡಿ ನಂಬಾರ್ದು.
ಹಾ, ಅದು ಎರಡು ಫೋಲ್ಡ್ ಆಗಬಾರ್ದು. ಆಮೇಲೆ ಎರಡು ಫ್ರೀ ಬಿಡು, ನೀನಷ್ಟೇ ವಜ್ರಾಸನ ಅದು.
ಇದು ಬೊಜ್ಜು ಏನಪ್ಪಾ ಅಂತಂದ್ರೆ ಕರಗಿಸ್ತದೆ ಹೊಟ್ಟೆಲಿರೋದು.
ಈ ಕಡೆ ಹೆಬ್ಬೆರಳು, ಹಾ ಹಂಗೆ ಪೂರ್ತಿ ಓಪನ್ ಮಾಡು. ಹೇಳದ್ ಕೇಳ, ಸರಿಯಾಗಿ ಕಲಿ, ತೆಗಿಬೇಕಾ?
ಹೆಣ್ಮಕ್ಳು ಗರ್ಲ್ಸ್ಗೆಲ್ಲ ತುಂಬಾ ಯೂಸ್ ಆಗುತ್ತೆ ಇದು ಆಸನಗಳು ನಿಮಗೆಲ್ಲ ಮುಂದೆ ಮಾಡ್ಬೇಕು ತಪ್ಪೆ.
ಅವ್ನು ಮಾಡಿರೋ ನೋಡಪ್ಪ, ಅವ್ನು ನೋಡಿದ್ರೆ.
ಸುಮ್ಮನೆ.
ಯಾರು ಮಾಡ್ತಾ ಇಲ್ಲ. ನಮ್ಗೋಸ್ಕರ ಕರ್ಸಿದಾರ ಮಾಡಕ್ಕೆ? ನಿಮ್ಗೋಸ್ಕರ ಕರ್ಸಿದ್ದಾರೆ. ಮಾಡಿ ಎಲ್ಲರೂ.
ಎಲ್ಲರೂ ಮಾಡಿ. ಬಲ ಹೊರಳೆ ಮುಚ್ಚಿ ನಿಮ್ದು ಮೂಗಿಂದು. ಎಡ ಹೊರಳೆಯಿಂದ ಉಸಿರನ್ನು ಹೊರಹಾಕಿ. ಉಸಿರನ್ನು ಎಡ ಹೊರಳೆಯಿಂದ ಉಸಿರನ್ನು ತೆಗೆದುಕೊಂಡು ಬ- ಬಲ ಹೊರಳೆಯಿಂದ ಬಿಡಬೇಕು. ಮತ್ತೆ ಬ- ಬಲ ಹೊರಳೆ.
ಎಡವಳಿಂದ ಉಸಿರು ತೆಗೆದುಕೊಂಡು ಬಲ ಹೊರಳಿಗೆ ಬಿಡಿ. ಬಲ ಹೊರಳಿಂದ ಉಸಿರು ತೆಗೆದುಕೊಂಡು ಎಡವಳಿಗೆ ಬಿಡಿ. ಉಸಿರಾಟದ ಮೇಲೆ ಗಮನ ಇರಲಿ. ಬೆನ್ನು ನೇರವಾಗಿರಲಿ.
ನಿಮ್ಗೆ ಎಷ್ಟು ವರ್ಷ ಆಗಿದೆ ಎಲ್ಲರಿಗೂ? ಅರವತ್ತು ವರ್ಷ ಆಗಿದೆನಾ?
ರೈಟ್. ಎರಡು ಕೈ ಮೇಲೆತ್ತಿ ಶಾಖ ಬರುವ ಗುದ್ದಿ. ಕಣ್ಣಿಗೆ ಸ್ಪರ್ಶ ಮಾಡ್ಕೊಳ್ಳಿ. ಅಂಗೈ ನೋಡುತ್ತಾ ಕಣ್ಬಿಡಿ. ರೈಟ್.
ಏನಪ್ಪಾ ಅಂತಂದ್ರೆ, ನಮ್ಮ ಯೋಗದಿಂದ ನಮ್ಮ ಮನಸ್ಸು, ನಮ್ಮ ಚಿತ್ತವನ್ನು ಏನಪ್ಪಾ ಅಂತಂದ್ರೆ ಶುದ್ಧಗೊಳಿಸುವುದು, ಪದಗಳಿಂದ ನಮ್ಮ ಭಾಷೆಯನ್ನು ಏನಪ್ಪಾ ಅಂತಂದ್ರೆ ಕಲಿಯುವುದು, ವೈದ್ಯಕೀಯದಿಂದ ಶರೀರದ ದೋಷಗಳನ್ನು ನಿವಾರಿಸಿದಂತಹ ಮಹಾನ್ ಮುನಿ ಪತಂಜಲಿ ಅವರಿಗೆ ನಾವು ನಮ್- ನಮಸ್ಕರಿಸುತ್ತಾ ಈ ನನ್ನ ವಚನವನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.
ಎಲ್ರಿಗೂ ಶುಭೋದಯ. ಇಷ್ಟೊತ್ತು ಯೋಗ ಚೆನ್ನಾಗಿ.
ಶಾಲೆಯಲ್ಲಿ ವಿಶ್ವ ಅಂತಾರಾಷ್ಟ್ರೀಯ ದಿನಾಚರಣೆ ಅಂಗವಾಗಿ ಇವತ್ತೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದು ಕೇವಲ ಒಂದಿನಕ್ಕೆ ಮಾತ್ರ ಸೀಮಿತ ಆಗ್ಬಾರ್ದು. ಇದು ಪ್ರತಿದಿನ ನಿಮ್ಮ ಮನೆಯಲ್ಲಿ ನಿಮಗೆ ಸಮಯ ಸಿಕ್ಕಾಗ, ಅಂದ್ರೆ ಪ್ರತಿ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ನೀವು ಮನೆಯಲ್ಲಿ ಮಾಡಿದ್ರೆ ಆ, ಆರೋಗ್ಯವಾಗಿ ನೀವೆಲ್ಲ ಇರುತ್ತೀರಿ. ಜೊತೆಗೆ ಯೋಗ ಮಾಡೋದ್ರಿಂದ ನಮ್ಮ ದೇಹ, ನಮ್ಮ ಮನಸ್ಸು ಮತ್ತು ನಮ್ಮ ಆತ್ಮ ಇವು ಮೂರು ಸಮತೋಲನದಲ್ಲಿ ಇರ್ತವೆ. ಹಾಗಾಗಿ ದೇಹಕ್ಕೆ ಒಂದು ಆರೋಗ್ಯ ಬೇಕು. ದೇಹಕ್ಕೆ ಏನ್ ಬೇಕು? ಆರೋಗ್ಯ ಬೇಕು. ಮನಸ್ಸಿಗೆ ಶಾಂತಿ ಬೇಕು, ಆತ್ಮಕ್ಕೆ ಸಂತೋಷ ಬೇಕು. ಹೀಗೆ ಆರೋಗ್ಯ, ಶಾಂತಿ, ಸಂತೋಷ ಸಿಗ್ತಕ್ಕಂಥ ಏಕೈಕ ಒಂದು ಮಾರ್ಗ ಅಂತಂದ್ರೆ ಯೋಗ ಅಂತಕ್ಕಂಥದ್ದು. ಇದು ಆಲ್ರೆಡಿ ಸಾಬೀತಾಗಿದೆ, ವೈಜ್ಞಾನಿಕವಾಗಿ ವಿಶ್ಲೇಷಣೆ ಪಟ್ಟಿದೆ. ಹಾಗಾಗಿ ಪ್ರತಿ ಹಂತದಲ್ಲಿ ನಾವೆಲ್ಲ ಯೋಗ ಮಾಡ್ಬೇಕು. ಜೊತೆಗೆ ನಮ್ಮ ಮನಸ್ಸು ಅಂದ್ರೆ ಈಗೆಲ್ಲ ನೀವೆಲ್ಲ ವಿದ್ಯಾರ್ಥಿಗಳಿದ್ದೀರಿ, ನಿಮ್ಮ ಒಂದು ಏಕಾಗ್ರತೆ ಜಾಸ್ತಿ ಆಗ್ಬೇಕಂತಂದ್ರೆ, ನಿಮ್ಮ ನೆನಪಿನ ಶಕ್ತಿ ಜಾಸ್ತಿ ಆಗ್ಬೇಕಂತಂದ್ರೆ ಯೋಗ ಅಂತಕ್ಕಂಥದ್ದು ನೀವು ಮಾಡ್ಬೇಕು. ಜೊತೆಗೆ ಯೋಗ ಎಲ್ಲಾ ರೋಗಕ್ಕೂ ಮದ್ದಂತ ಹೇಳ್ತಾರೆ. ಯೋಗ ಎಂತೆಂತ ದೊಡ್ಡ ದೊಡ್ಡ ರೋಗಗಳನ್ನು ಸಹ ಪರಿಹಾರಗೊಳಿಸಿದೆ. ಆ ನಿಟ್ಟಿನಲ್ಲಿ ಯೋಗ ಮಾಡೋದ್ರಿಂದ ನೀವೆಲ್ಲ ಸಣ್ಣ ಮಕ್ಕಳಿದ್ದೀರಿ, ಇನ್ನು ಈಗ ಹದಿನಾಲ್ಕು ಹದಿನೈದು ವರ್ಷದಲ್ಲಿದ್ದೀರಿ, ಈಗಿಂದ ನೀವು ಅಭ್ಯಾಸ ಮಾಡ್ಕೊಂಡ್ರೆ ನೀವೆಲ್ಲ ಆ ಒಂದು ಆರೋಗ್ಯಕರವಾದಂತ ದೈಹಿಕ ಶಕ್ತಿಯನ್ನು ಹೊಂದ್ತೀರಿ. ಜೊತೆಗೆ ಸಮಾಜದ ಒಂದು ಆರೋಗ್ಯ ಸ್ಥಿತಿ ಸಹ ಉತ್ತಮವಾಗಿ ಆಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ನಾನು ಬಹಳ ಸರಿ ಹೇಳ್ತೀನಿ, ಇವತ್ತಿನ ದಿನಮಾನಗಳಲ್ಲಿ ಮಕ್ಕಳನ್ನ ಪೇರೆಂಟ್ಸ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿರ್ತಕ್ಕಂಥದ್ದು ನೋಡಿವಿ. ಈ ಹಿಂದೆ ನಾವೆಲ್ಲ ನೋಡ್ತಾ ಇದ್ವಿ, ಪೇರೆಂಟ್ಸ್ ಅಂದ್ರೆ ವಯಸ್ಸಾದಂತ ಅಜ್ಜಂದಿರನ್ನ ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿದ್ವಿ. ಈಗ ಉಲ್ಟಾ ಆಗಿದೆ, ಅಜ್ಜಿ ಅಜ್ಜಂದಿರೇ ನಮ್ಮನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಅಂದ್ರೆ ಹದ್ನಾಲ್ಕು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ವರ್ಷ ಮಕ್ಕಳನ್ನೆಲ್ಲ ಆಸ್ಪತ್ರೆಗೆ ಕರೆ ತಗೊಂಡು ಹೋಗ್ತಿದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಜೀವನ ಶೈಲಿ ಇದೆಯಲ್ಲ, ಅದು ವ್ಯತ್ಯಾಸ ಆಗಿದೆ. ಆ ಜೀವನ ಶೈಲಿ ಯಥಾಸ್ಥಿತಿ ಬರ್ಬೇಕಂತಂದ್ರೆ ಇಂಥ ಒಂದು ಪಾರಂಪರಿಕ ಸಂಸ್ಕೃತಿ ಸಂಸ್ಕಾರಗಳನ್ನು ನಾವು ಕಲಿತಾಗ ಮಾತ್ರ ಯೋಗ ಮಾಡಿ ಆ ಮೂಲಕ ಸದೃಢವಾದಂತ ದೇಹ ಬೆಳೆಸ್ಕೊಂಡು ಸದೃಢವಾದಂತ ಮನಸ್ಸಾಗಿ ಜೊತೆಗೆ ನಮ್ಮ ಆರೋಗ್ಯಕರ ವಾತಾವರಣ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಇಷ್ಟೊತ್ತು ನಮ್ಮ ಒಂದು ಕರೆಗೆ ಹೋಗೊಟ್ಟು ಸುಮಾರು ಒಂದು ತಾಸಿಗಿಂತಲೂ ಮೇಲೆ ಈ ಕಾರ್ಯಕ್ರಮದಲ್ಲಿ ಅವ್ರ ಪಾಪ ಬೆಳಿಗ್ಗೆ ಆರು ಗಂಟೆಗೆ ಬಂದಿದ್ರು, ಐದುವರೆಗೆ ಹಿಂಗ್ ಬಂದವ್ರೆ. ಐದುವರೆಗೆ ಬಂದು ಇಲ್ಲಿವರೆಗೂ ನಿಮ್ಗೆ ಹೊಟ್ಟೆ ಹಸಿವಾಯ್ತು, ಅದಾಯ್ತು, ಇದಾಯ್ತು ಅಂತ ಹೇಳ್ತಿದ್ರು. ಅವ್ರು ನೋಡಿ, ಅವ್ರು ಬೆಳಿಗ್ಗೆ ಐದುವರೆಗೆ ಬಂದವ್ರೆ, ಹೌದಾ? ಅಂದ್ರೆ ಯೋಗ ಅಂತಕ್ಕಂಥ ಒಂದು ಸಿದ್ಧಿ, ಒಂದು ಸಾಧನೆ, ಇದು ತಪಸ್ಸು, ಹೌದಲ್ಲ? ಈ ತಪಸ್ಸು ಮಾಡಿದ್ರೆ ಮಾತ್ರ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಶ್ರಮ ಪಡ್ರಿ. ಜೊತೆಗೆ ಪ್ರತಿನಿತ್ಯ ಆರೋಗ್ಯ ಕಡೆ ಗಮನ ಹರಿಸ್ರಿ. ಆರೋಗ್ಯ ಕಡೆ ಗಮನ ಹರಿಸಿದಾಗ ಮಾತ್ರ ಶಾಂತ ಚಿತ್ತದಿಂದ ಇರ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತೊಮ್ಮೆ ಆ.
ಹಿಂಗೆ ಹಿಡಿಬೇಕು ಮುಂದೆ ಹೋಗಿ ಅಂತ.
ವಿಡಿಯೋ ಮಾಡ್ತಾನೆ.
ವಿಡಿಯೋ ವಿಡಿಯೋ ಐತಿ ಈಗ, ಮುಂದೆ ಹೋಗಿ ಹಿಡಿ ಅದನ್ನ. ಕಾಣಲ್ಲ ಫುಲ್, ಹಂಗೆ ಹಿಡಿ. ಮುಂದೆ ಹತ್ತು, ಅಲ್ಲಿ ಹತ್ತಿ ಹಿಡಿಬೇಕು.
ಎಲ್ಲೆಲ್ಲಿ ಸರ್ ಅವ್ರು ವಿಡಿಯೋ ಮಾಡ್ತಾನೆ.
ವಿಡಿಯೋನೇ ಐತೆ ಅದು, ವಿಡಿಯೋ ಐತೆ, ಅಲ್ಲಿ ಹತ್ತಿ ಹಿಡಿ ಹಂಗೆ.
ಎಲ್ಲರೂ ಕಾಣುತ್ತೆ.
ಇಲ್ಲ, ನೀವು ತಗೊಳ್ಳಿ.
ಯಾರಾದ್ರೂ ಬರ್ರಿ.
ಸುಮಾರು ಎರಡು ತಾಸು ನಮ್ಮ ಶಾಲೆಯ ಮಕ್ಕಳಿಗೆ ಹನ್ನೊಂದನೆಯ ಅಂತರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ನಮ್ಮೆಲ್ಲ ಮುದ್ದು ಮಕ್ಕಳಿಗೆ ಇವತ್ತು ಯೋಗಾಸನಗಳನ್ನು ಕಲಿಸ್ತಕ್ಕಂತಹ ಪತಂಜಲಿ ಯೋಗ ಸಮಿತಿಯಿಂದ ನಮ್ಮ ಶಾಲೆಗೆ ಆಗಮಿಸಿದಂತಹ ಶ್ರೀಯುತ ಬಸವರಾಜ್ ಸರ್ ಹಾಗೂ ಶ್ರೀಮತಿ ಉಮಾ ಚಂದ್ರಮೌಳಿ ಇಬ್ಬರಿಗೂ ಕೂಡ ಒಂದು ಕಾರ್ಯಕ್ರಮದ ವತಿಯಿಂದ ಹಾರ್ದಿಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೀವಿ. ಎಲ್ಲ ಮಕ್ಕಳು ಕೂಡ.